ವಾರ ಭವಿಷ್ಯ ಡಿಸೆಂಬರ್ 30, 2024ರಿಂದ ಜನವರಿ 5, 2025ರವರೆಗೆ. ಈ ವರ್ಷದ ಕೊನೆಯ ವಾರ ನಡೆಯುತ್ತಿದೆ. 2025ರ ಹೊಸ ವರ್ಷ ಬುಧವಾರದಿಂದ ಆರಂಭವಾಗಲಿದೆ. ಯಾವ ರಾಶಿಯವರಿಗೆ ಏನು ಫಲ ಎಂಬುದನ್ನು ತಿಳಿಯೋಣ. ಮಕರ ರಾಶಿ. ಹೊಸ ವರ್ಷದ ಮೊದಲ ವಾರದಲ್ಲಿ ನೀವು ನಿಮ್ಮ ಮೇಲಧಿಕಾರಿಗಳೊಂದಿಗೆ ಉತ್ತಮ ಸಂಬಂಧವನ್ನು ಕಾಪಾಡಿಕೊಳ್ಳಬೇಕು. ನೀವು ಸಹೋದ್ಯೋಗಿಗಳಿಂದ ಬೆಂಬಲವನ್ನು ಪಡೆಯುತ್ತೀರಿ ಮತ್ತು ಸ್ವಲ್ಪ ಪ್ರಯತ್ನದಿಂದ ನೀವು ನಿರೀಕ್ಷಿತ ಪ್ರಯೋಜನಗಳನ್ನು ಸಾಧಿಸಲು ಸಾಧ್ಯವಾಗುತ್ತದೆ. ಬಾಕಿ ಹಣವನ್ನು ಪಡೆಯುವ ಸಾಧ್ಯತೆಯಿದೆ, ಆದ್ದರಿಂದ ಪ್ರಯತ್ನಗಳನ್ನು ಮಾಡಲು ಮರೆಯಬೇಡಿ. ಮಕ್ಕಳ ಕಡೆಯಿಂದ ಶುಭ ಸಮಾಚಾರ ಸಿಗುವ ಸಾಧ್ಯತೆ ಇದೆ. ಭಾನುವಾರದ 11ನೇ ಚಂದ್ರನೊಂದಿಗೆ ಸಮಸ್ಯೆಗಳು ಕೊನೆಗೊಳ್ಳುತ್ತವೆ. ಹೊಸ ಒಪ್ಪಂದಗಳು ಮತ್ತು ಪ್ರವಾಸಗಳು ಯಶಸ್ವಿಯಾಗುತ್ತವೆ. ಹಣದ ಪ್ರಾಪ್ತಿಯು ಉತ್ತಮವಾಗಿ ಉಳಿಯುತ್ತದೆ. ಸೋಮವಾರ ಸಂಜೆಯಿಂದ ತೊಂದರೆಗಳು ಉಂಟಾಗಬಹುದು. ಅಧಿಕ ಖರ್ಚು ಇರುತ್ತದೆ ಮತ್ತು ಉದ್ವೇಗ ಹೆಚ್ಚಾಗುತ್ತದೆ. ಅನಗತ್ಯ ಕೆಲಸಗಳಲ್ಲಿ ಸಮಯವು ವ್ಯರ್ಥವಾಗುತ್ತದೆ. ಬುಧವಾರದಿಂದ ಶುಕ್ರವಾರದವರೆಗೆ ನೀವು ಯಶಸ್ಸನ್ನು ಪಡೆಯುತ್ತೀರಿ. ಆದಾಯ ಹೆಚ್ಚುತ್ತದೆ ಮತ್ತು ಬೆಂಬಲ ಸಿಗುತ್ತದೆ. ಶನಿವಾರವು ಸಂತೋಷದ ದಿನವಾಗಿರುತ್ತದೆ. ಯಶಸ್ಸು ಸಾಧಿಸುವಿರಿ. ಶಿಕ್ಷಣ. ನೀವು ಅಧ್ಯಯನ ಮತ್ತು ಇತರ ಕೆಲಸಗಳಲ್ಲಿ ಮಗ್ನರಾಗಿರುವಿರಿ ಮತ್ತು ನಿಮ್ಮ ಹೆತ್ತವರು ಅಸಮಾಧಾನಗೊಳ್ಳುವಿರಿ. ವೃತ್ತಿ ವ್ಯಾಪಾರ. ಹೊಸ ವರ್ಷದ ಮೊದಲ ವಾರದಲ್ಲಿ ನಿಮ್ಮ ಯೋಜನೆಯ ಪ್ರಕಾರ ಎಲ್ಲವೂ ನಡೆಯಬೇಕೆಂದು ನೀವು ಬಯಸುತ್ತೀರಿ. ಅದು ನಿಮ್ಮ ಕೆಲಸದ ಸ್ಥಳದಲ್ಲಿ ಆಗುವುದಿಲ್ಲ. ಈ ಕಾರಣಕ್ಕಾಗಿ ಈ ವಾರ ನಿಮ್ಮ ಮನಸ್ಸು ಸ್ವಲ್ಪ ತೊಂದರೆಗೊಳಗಾಗಬಹುದು. ಆದರೆ ನಿಮ್ಮ ಸಮಸ್ಯೆಗಳನ್ನು ಬುದ್ಧಿವಂತಿಕೆಯಿಂದ ಪರಿಹರಿಸಲು ಪ್ರಯತ್ನಿಸಿದರೆ ನೀವು ಉತ್ತಮ ಫಲಿತಾಂಶಗಳನ್ನು ಪಡೆಯಲು ಸಾಧ್ಯವಾಗುತ್ತದೆ. ಹೊಸ ವ್ಯಾಪಾರ ವ್ಯವಹಾರಗಳು ಮತ್ತು ಉದ್ಯೋಗ ವರ್ಗಾವಣೆಯೊಂದಿಗೆ ಪ್ರಗತಿಯ ಸಾಧ್ಯತೆಗಳಿವೆ. ಪ್ರೀತಿ. ನಿಮ್ಮ ಸಂಗಾತಿಯಿಂದ ದೂರ ಹೋಗಬೇಕಾಗಬಹುದು. ವೈವಾಹಿಕ ಜೀವನದಲ್ಲಿ ಉದ್ವಿಗ್ನತೆ ಉಂಟಾಗಬಹುದು. ಸಂಬಂಧ. ಹೊಸ ವರ್ಷದ ಮೊದಲ ವಾರದಲ್ಲಿ ನಿಮ್ಮ ಸಂಗಾತಿಯೊಂದಿಗಿನ ನಿಮ್ಮ ಸಂಬಂಧದ ಆರಂಭವು ಉತ್ತಮವಾಗಿರುತ್ತದೆ. ನೀವು ಪಾಲಿಸಿದ ಸಂಬಂಧಗಳಿಂದ ನೀವು ಪ್ರಯೋಜನ ಪಡೆಯುವ ಸಮಯ ಇದು. ಈ ವಾರ ನೀವು ಸಂಬಂಧಗಳ ವಿಷಯದಲ್ಲಿ ಹೊಸ ಅನುಭವವನ್ನು ಪಡೆಯುತ್ತೀರಿ. ಆರೋಗ್ಯ. ಹೊಸ ವರ್ಷದ ಮೊದಲ ವಾರದಲ್ಲಿ ನಿಮ್ಮ ಆರೋಗ್ಯದ ಬಗ್ಗೆ ನೀವು ಬಹಳ ಜಾಗರೂಕರಾಗಿದ್ದೀರಿ. ಆದರೆ ಕೆಲವೊಮ್ಮೆ ಈ ಹೆಚ್ಚುವರಿ ಅರಿವು ನಿಮಗೆ ಹಾನಿಕಾರಕವಾಗಬಹುದು. ಈ ವಾರ ಪರಿಸ್ಥಿತಿಯು ಆರೋಗ್ಯದ ದೃಷ್ಟಿಯಿಂದ ಅನುಕೂಲಕರವಾಗಿದೆ. ಆದರೂ ನೀವು ಸ್ವಲ್ಪ ಮಟ್ಟಿಗೆ ನಿಯಂತ್ರಣವನ್ನು ಅನುಭವಿಸುವಿರಿ. ಈ ವಾರ ಈ ನಿಯಂತ್ರಣ ಅಗತ್ಯ. ಹಲ್ಲು, ಹೊಟ್ಟೆ ಮತ್ತು ಕರುಳಿನಲ್ಲಿ ಸಮಸ್ಯೆಗಳಿರಬಹುದು. ಪೈಲ್ಸ್ ಮೊದಲಾದ ಸಮಸ್ಯೆಗಳಿರಬಹುದು. ಶುಭ ದಿನಾಂಕಗಳು 1, 2, 4. ಶುಭ ಬಣ್ಣ ಕಂದು, ಕಿತ್ತಳೆ, ಕಪ್ಪು. ಶುಭ ದಿನಗಳು ಶುಕ್ರವಾರ, ಬುಧವಾರ, ಶನಿವಾರ. ಎಚ್ಚರಿಕೆ: ಹೊಸ ವರ್ಷದ ಮೊದಲ ವಾರದಲ್ಲಿ ಎಲ್ಲಿ, ಏನು ಮತ್ತು ಎಷ್ಟು ಹೇಳಬೇಕೆಂದು ನೀವು ನಿರ್ಧರಿಸುತ್ತೀರಿ ಎಂದು ಖಚಿತಪಡಿಸಿಕೊಳ್ಳಿ. ಪದಗಳನ್ನು ಆಯ್ಕೆ ಮಾಡುವಾಗ ವಿಶೇಷ ಗಮನ ಕೊಡಿ.
ಪರಿಹಾರ: ಹೊಸ ವರ್ಷದ ಮೊದಲ ವಾರದಲ್ಲಿ ಹನುಮಾನ್ ಚಾಲೀಸಾವನ್ನು ಪಠಿಸಲು ಮರೆಯದಿರಿ. ಇದು ನಿಮಗೆ ಅನೇಕ ಸಮಸ್ಯೆಗಳಿಗೆ ಪರಿಹಾರವನ್ನು ನೀಡುತ್ತದೆ. ಮಂಗಳವಾರ ಬಜರಂಗ ಬಲಿಯ ಪಾದಗಳಿಗೆ ಸಿಂಧೂರವನ್ನು ಅರ್ಪಿಸಲು ಮರೆಯಬೇಡಿ. ಶನಿವಾರದಂದು ನಿಮ್ಮ ಮನೆಯಲ್ಲಿರುವ ಹನುಮಂತನ ಮುಂದೆ ತುಪ್ಪದ ದೀಪವನ್ನು ಬೆಳಗಿಸುವುದರಿಂದ ಕೂಡ ಪ್ರಯೋಜನವಾಗುತ್ತದೆ. ಶಿವನಿಗೆ ಹಣ್ಣುಗಳನ್ನು ಅರ್ಪಿಸಿ. ಈ ವಿಡಿಯೋ ನೋಡಿದಕ್ಕೆ ಧನ್ಯವಾದಗಳು. ನಮಸ್ಕಾರ.